ರಾಜ್ಯದಲ್ಲಿ ಕಾವೇರಿದ ರಾಜ್ಯಸಭಾ ಚುನಾವಣೆ. ಮಂಗಳವಾರ 4 ಸ್ಥಾನಗಳಿಗೆ ನಡೆಯಲಿರುವ ಮತದಾನ. 5ನೇ ಅಭ್ಯರ್ಥಿ ಸ್ಪರ್ಧೆಯಿಂದ ಕೈಗೆ ಅಡ್ಡ ಮತದಾನದ ಆತಂಕ. ಅಡ್ಡ ಮತದಾನ ಮಾಡ್ತಾರಾ ಜೆಡಿಎಸ್ ಶಾಸಕ? ಬಿಜೆಪಿ ಜೆಡಿಎಸ್ ಮೈತ್ರಿಗೆ ವಿರೋಧ. ಶರಣ್ಗೌಡ ಕಂದಕೂರ್ ಪಕ್ಷ ಬಿಡ್ತಾರ? ಕಾಂಗ್ರೆಸ್ನವರು ಸಂಪರ್ಕಿಸಿದ್ದಾರೆ ಎಂದ ಶಾಸಕ. ಸಿದ್ದರಾಮುಲ್ಲಾ ಖಾನ್ಗೆ ಸಂಬಳ ಕೊಡಲು ದುಡ್ಡಿಲ್ಲ. ಅನಂತಕುಮಾರ್ ಹೆಗಡೆ ಹೇಳಿಕೆಗೆ ಸಿದ್ದರಾಮಯ್ಯ ತಿರುಗೇಟು. ಲೋಕಸಭಾ ಸದಸ್ಯರಾಗಲು ನಾಲಾಯಕೆಂದ ಸಿಎಂ. ಸಿದ್ದರಾಮಯ್ಯ ವಿರುದ್ಧ ಅನಂತಕುಮಾರ್ ವಾಗ್ದಾಳಿ ವಿಚಾರ. ಹೆಗಡೆರನ್ನ ಮೆಂಟಲ್ ಆಸ್ಪತ್ರೆಗೆ ಸೇರಿಸಬೇಕು. ಸಂಸದರ ವಿರುದ್ಧ ಸಚಿವ ಎಂಬಿ ಪಾಟೀಲ್ ಆಕ್ರೋಶ. ಪ್ರಿಯಾಂಕ್ ಖರ್ಗೆ ಯಾವ ಖಾತೆ ಸಚಿವರು ಅಂತ ಹೇಳ್ತೀರಾ? ಎಲ್ಲಾದ್ರಲ್ಲಿ ಅಡ್ಡ ಬರೋ ಮಿನಿಸ್ಟ್ರು ಅಂತಾರೆ. ಪ್ರಿಯಾಂಕ್ ಖರ್ಗೆ ವಿರುದ್ಧ ಮಾಜಿ ಶಾಸಕ ರಾಜುಗೌಡ ವಾಗ್ದಾಳಿ.